ನನ್ನೆಲ್ಲ ವೀಕ್ಷಕ ಶ್ರೋತೃಗಳಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಇದೊಂದು ಬಹಳಷ್ಟು ಅದ್ಭುತವಾದ ವಿಷಯ ವಿಡಿಯೋ. ಏನು ಅಂತಂದ್ರೆ, ಪಾರಂಪರಿಕ ವೈದ್ಯ ಹನುಮಂತ್ ಮೂರ್ನಾಳ್ನವರು ಇಲ್ಲಿ ಬೀಳಗಿ ಕ್ರಾಸ್ನಲ್ಲಿ ಇದ್ದು ಇದ್ದು ಅವರು ಒಂದಿಷ್ಟು ರೋಗಗಳಿಗೆ ಅಂತ ಚಿಕಿತ್ಸೆಯನ್ನು, ಒಳ್ಳೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಅವರು ಏನೇ ನೀಡ್ತಾರೆ ಅಂತಂದ್ರೆ, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಮಕ್ ಮಕ್ಕಳೆಲ್ಲರಿಗೆ ಅಂದ್ರೆ ಬಂಜೆತನ ಅಂತಾರೆ, ಬಂಜೆತನ ಅವರಿಗೆ ಔಷಧ ಕೊಡೋದಾಗಿರ್ಬೋದು, ಆಮೇಲೆ ಕಾಮಾಲೆ ರೋಗ, ಏಡ್ಸ್ ರೋಗ, ಕ್ಯಾನ್ಸರು, ಇಂಥವಕ್ಕೆಲ್ಲ ಪ್ರತಿಯೊಂದಕ್ಕೂ ಏನೈತಿ ತಮ್ಮ ಆಯುರ್ವೇದಿಕ್ ಔಷ- ಔಷಧಿಯಿಂದ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಕಡಿಮೆ ಖರ್ಚದಲ್ಲಿ, ಅದು ಹೆಚ್ಚು ಹಣವನ್ನು ಪಡೆಯದೆ ಕಡಿಮೆ ಖರ್ಚದಲ್ಲಿ ಈ ಚಿಕಿತ್ಸೆ ನೀಡ್ತಾರೆ. ಪ್ರತಿಯೊಂದು ಆ, ಕಾಯಿಲೆಗಳಿಗೆ ಯಾ ಎಷ್ಟು ಹಣವನ್ನು ನಾನು ತಗೋತೀನಿ ಸಹಿತ ಈ ವಿಡಿಯೋದಲ್ಲಿ ತಾವು ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರು ಇದನ್ನೊಂದು ಕೇಳ್ರಿ. ತಮಗೆ ಸರಿ ಅನಿಸ್ತಂದ್ರೆ ತಾವು ಬಂದೇನೈತಿ ತಮಗೆ ಯಾವುದಾದ್ರೂ ಇಂಥ ಕಾಯಿಲೆಗಳಿದ್ರೆ ಈ ಡಾಕ್ಟರ್ ಕಡೆ ತೋರಿಸ್ಕೊಂಡು ಹೋರಿ. ಅದೇ ರೀತಿ ಏನಪ್ಪಾ ಅಂತಂದ್ರೆ, ನಿಮ್ಮ ಸಂಬಂಧಿಕರಿಗೆ ಯಾರಿಗಾದ್ರೂ ಇಂತಹ ಕಾಯಿಲೆಗಳಿದ್ರೆ ಇಂಥಲ್ಲಿ ಇಂಥ ಒಬ್ಬರು ಒಳ್ಳೆ ಡಾಕ್ಟರ್ ಇದ್ದಾರೆ ಅಂತೇಳಿ ಅವರಿಗೆ ಸುತ್ತ ಇಂಥದನ್ನು ಹೇಳಿ ಒಂದು ಜೀವವನ್ನು ಉಳಿಸುವ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ಅದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ರಿ. ಕೊನೆಗೇನೈತಿ ಆ ಡಾಕ್ಟರ್ ತಮ್ಮ ಮೊಬೈಲ್ ನಂಬರ್ಸ್ ಹೇಳ್ತಾರೆ. ಆ ನಂಬರ್ ನೀವು ತಗೊಂಡು ಬೇಕಾದ್ರೆ ಮೊಬೈಲ್ದಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ರೀತಿ ಬರ್ಬೋದು ಅಂತ ಹೇಳ್ತೀನಿ. ಅದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಈ ಸಂಪೂರ್ಣವಾಗಿ ಈ ವಿಡಿಯೋ ನೋಡ್ರಿ, ಉಪಯೋಗ ತಾವು ರೀತಿ ಉಪಯೋಗ ಮಾಡ್ಕೋರಿ. ನಿಮ್ದು ಏನೂ ಸಮಸ್ಯೆ ಇಲ್ಲ ಅಂತಂದ್ರೆ ಇನ್ನೊಬ್ಬರಿಗೆ ರೀತಿ ಕಳಿಸಿ ಒಂದು ಜೀವವನ್ನು ಉಳಿಸುವ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ನಾ ಈಗ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮ, ಹೆಗ್ಗೂರು ಆರ್ಸಿಯಲ್ಲಿ ಇದ್ದೀನಿ. ಹೆಗ್ಗೂರು ಆರ್ಸಿಯಲ್ಲಿ ಇಲ್ಲಿ ಒಬ್ರು ಪಾರಂಪರಿಕ ವೈದ್ಯ ಅಂತಂದ್ರ ಹನುಮಂತ್ ಮುರಾಳ್ ಡಾಕ್ಟರ್ನವರು. ಹನುಮಂತ್ ಮುರಾಳ್ನವರು ಪಾರಂಪರಿಕ ವೈದ್ಯರು ಅದಾರ. ಆ ವೈದ್ಯರು ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ಚಿಕಿತ್ಸೆಯನ್ನು ಕೊಡ್ತಾರ, ಯಾವ ಔಷಧಿಯನ್ನು ಕೊಡ್ತಾರ ಅನ್ನೋದ್ರ ಬಗ್ಗೆನ ಈಗ ನಾವೇನೈತಿ ಆ ಡಾಕ್ಟರ್ ವೈದ್ಯರ ಬಗ್ಗೆ ಸ್ವಲ್ಪ ಏನೈತಿ ಮಾಹಿತಿ ತಗೊಳ್ಳೋಣ. ಈ ವೈದ್ಯರು ಏನೈತಿ ಆ, ವೈದ್ಯರ ಕಡೆ ಬರ್ತಾ ಇದ್ದೀನಿ ನಾನು. ಬಂದು ಈಗ ಏನೈತಿ ಅವರ ಅವ್ರನ್ನ ಕೇಳ್ತೇನೆ, ಯಾವ್ಯಾವ ನೀವು ಏನೈತಿ ಕಾಯಿಲೆಗೆ ಯಾವ್ಯಾವ ಔಷಧನ ಕೊಡ್ತೀರಿ, ಎಷ್ಟೆಷ್ಟು ಅಮೌಂಟ್ ಆಕೈತಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಕೇಳ್ಕೊಂಡು ಅವ್ರನ್ನ ಏನೈತಿ ಮಾತಾಡ್ಸೋಣಂತ ಈಗ ಏನೈತಿ ನಾನು ಆ ಡಾಕ್ಟರ್ ರೂಮ್ನಲ್ಲಿ ಬರ್ತಾ ಇದ್ದೀನಿ.
ಸರ, ಈಗ ತಾವು ಪಾರಂಪರಿಕ ವೈದ್ಯರು ಅಂತಿರಲ್ಲ, ವೈದ್ಯರು ಅನ್ನೋಕ ಪ್ರತಿಯೊಂದು ಇದ್ರೊಳಗೆ ದಾಖಲಾತಿಯನ್ನು ಕೇಳ್ತಿರ್ತಾರೆ. ಅಂದ್ರೆ ಇವ್ರು ವೈದ್ಯರು ಹೌದು ಅಲ್ಲ ಅನ್ನೋಂಥದ್ದು ಒಂದಿಷ್ಟು ಜನರಿಗೆ ಏನೈತಿ ಮುಜುಗರ ಇರ್ತೈತಿ. ಅದಕ್ಕೆ ತಮ್ಮಲ್ಲಿ ಏನೈತಿ ಯಾವ ಆ, ದಾಖಲಾತಿಗಳದಾವ ಅನ್ನೋ ಸ್ವಲ್ಪ ಮಾಹಿತಿ ಹೇಳ್ಬಿಟ್ರೆ ಜನರಿಗೆ ಒಂದ್ ಸ್ವಲ್ಪ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಸರಿ ಸರ್, ತೋರಿಸ್ತೇನೆ ರೀ.
ತೋರಿಸಿ ಸರ್.
ಇದು ನಮ್ಮದು ನೋಡ್ರಿ, ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕದ ಅದರಲ್ಲಿ ಅಜೀವ ಸದಸ್ಯತ್ವ ಪ್ರಮಾಣ ಪತ್ರ ಇದು.
ಹ್ಞೂ ಸರ್. ಹ್ಞೂ ಸರ್.
ಈಗ ದಾವಣಗೆರೆಯಲ್ಲಿ ಇದೆ ಹೆಡ್ ಆಫೀಸು.
ಹ್ಞೂ ಸರ್.
ನಮ್ಮ ಕರ್ನಾಟಕದ ಪಾರಂಪರಿಕ ವೈದ್ಯರು ಎಲ್ಲರೂ ನೋಂದಣಿ ಅಲ್ಲೇ ನಡೀತದೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಏನು ಮೆಂಬರ್ಶಿಪ್ ಇದೆ.
ಹ್ಞೂ ಸರ್.
ನೆಕ್ಸ್ಟ್ ಏನಿದೆ, ಇದು ನಮ್ದು ಗಿಡಮೂಲಿಕೆ ಅಥವಾ ಹೆರ್ಬಲ್ಸ್ ಏನೈತಿ, ಇದು ನಮ್ದು ಅಲ್ಟರ್ನೇಟಿವ್ ಬೋರ್ಡ್ ಅಲ್ಲಿ ಬರುತ್ತೆ.
ಹ್ಞೂ ಸರ್.
ಇದು Council of Alternative System of Medicine Delhi.
ಹ್ಞೂ ಸರ್.
ಇದರಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೇವೆ.
ಹ್ಞೂ ಸರ್.
ಇದು ನಮ್ದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್.
ಹಾಂ ಸರ್.
ಇದೇ ರೀತಿ ನಮ್ಮದು ಎಕ್ಸ್ಟ್ರಾ ಒಂದು ಕೋರ್ಸ್ ಮಾಡಿಕೊಂಡಿದ್ದೀವಿ, ಇಟ್ರೋಸ್ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿ.
ಹ್ಞೂ ಸರ್. ಹಾಂ ಸರ್.
ಇದು ಅಲ್ಟರ್ನೇಟಿವ್ ಬೋರ್ಡ್ದಲ್ಲಿ ನಮ್ಗೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟಿಷನರ್ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಇದೊಂದು ಕೋರ್ಸ್ ಕಲಿಸಿ ಅಲ್ಟರ್ನೇಟಿವ್ ಲೈಸೆನ್ಸ್ ಸಹ ಕೊಟ್ಟಿದ್ದಾರೆ.
ಹಾಂ ಹಾಂ
ಸುಪ್ ಸುಪ್ರೀಂ ಕೋರ್ಟ್ ಆಫ್ ಡೆಲ್ಲಿ ಹೇಳಿದೆ, ಪಾರಂಪರ್ಯ ವೈದ್ಯರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ.
ಹಾಂ ಸರ್.
ಪಾರಂಪರ್ಯ ವೈದ್ಯರಿಗೆ ಏನು ತೊಂದರೆ ಕೊಡಬಾರದಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಹಾಂ ಸರ್.
ಅದಾದ್ರಿಂದ ಅದ್ರ ಸಲುವಾಗಿ ನಾವು ಅಲ್ಟರ್ನೇಟಿವ್ ಬೋರ್ಡ್ನಲ್ಲಿ ಮೆಂಬರ್ಶಿಪ್ ಹೊಳ್ಳಿ ಏನಪ್ಪಾ ಅಂತಂದ್ರೆ ಕೋರ್ಸ್ ಸರ್ಟಿಫಿಕೇಟ್ನು ಇದೆ ನಮ್ಮಲ್ಲಿ.
ಹಾಂ ಓಕೆ.
ಇದು ಇದರಿಂದ ನಾವು ಏನು ಪಾರಂಪರಿಕ ವೈದ್ಯಕೀಯ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಸರಿ ಸರ್, thank you. ನಾನೀಗ ವೈದ್ಯರ ಹತ್ರ ಬರ್ತಾ ಇದ್ದೀನಿ. ವೈದ್ಯರನ್ನ ಒಂದೊಂದಾಗಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ ಡಾಕ್ಟರ್ ಸಾಹೇಬ್ರೆ.
ಹಾ ನಮಸ್ಕಾರ.
ಸರ್, ತಮ್ಮ ಹೆಸರು ಮತ್ತು ಅಡ್ಡ ಹೆಸರು, ತಾವು ಇರ್ತಕ್ಕಂಥ ಏನು ಜಾಗ ಹೇಳ್ರಂದ್ರ ಇಲ್ಲಿ ಯಾರಾದ್ರೂ ಏನೈತಿ ಆ, ತ- ಕಾಯಿಲೆಯಿಂದ ಬ- ಇದ್ದವ್ರು ಬಂದ್ರಂತಂದ್ರ ಅವ್ರಿಗೆ ಏನೈತಿ ಚಿಕಿತ್ಸೆ ಕೊಡಕ್ ಅನುಕೂಲ ಆಕತಿ. ಮೊದಲು ತಮ್ಮ ಹೆಸರು ಮತ್ತು ಏನೈತಿ ಅಡ್ಡ ಹೆಸರು, ಇದು ಯಾವ ಜಾಗ ಅನ್ನೋದು ಸ್ವಲ್ಪ ತಿಳಿಸಿ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನನ್ನ ಹೆಸರು ಹನುಮಂತ ಮುರ್ನಾಳ್ ಅಂತೇಳಿ, ಊರು- ಗ್ರಾಮ ಹೆಗ್ಗೂರು, ತಾಲೂಕು ಬೀಳಗಿ, ಜಿಲ್ಲಾ ಬಾಗಲಕೋಟದಾಗ ಇದ್ದೇನೆ ರೀ.
ಈಗ ಬೀಳಗಿ ಕ್ರಾಸ್ ಇಂದ ಇಳಿದ ಏನೈತಿ ಇಲ್ಲಿ ಬರ್ಬೇಕಾದ್ರೆ ಏನೈತಿ ದೂರ ಇಲ್ಲ, ಕೇವಲ ಏನೈತಿ ಒಂದು ಐದ್ನೂರಿಂದ ಸಾವಿರ ಮೀಟರ್ ಅಂತ ಐತಿ.
ಅಷ್ಟೇ ವಾಕೇಬಲ್ ಡಿಸ್ಟೆನ್ಸ್.
ಯಾರಾದ್ರೂ ಕೇಳ್ಕೊತ ಬಂದ್ರ ಇಲ್ಲಿ ಬರಬಹುದು.
ಬರ್ಬೋದು.
ಈಗ ಸರ್, ನಾನು ಒಂದೊಂದಾಗಿ ಏನೈತಿ ತಮಗೆ ಐತಿ ಒಂದೊಂದು ಕಾಯಿಲೆ ಬಗ್ಗೆ ಅಂತ ನಾ ಕೇಳ್ತಾ ಇದೀನಿ. ಅವಕ್ಕೆ ಏನೇನ್ ಚಿಕಿತ್ಸೆ ಕೊಡ್ತಾರೆ, ಆಮೇಲೆ ಅವ್ರದ ಫೀಸ್ ಏನ್ ತಗೋತಾರೆ ಅನ್ನೋದೊಂದ್ ಸ್ವಲ್ಪ ಹೇಳ್ಬಿಟ್ರೆ ಜನರಿಗೆ ಏನೈತಿ ತಮ್ಮಲ್ಲಿ ಬರ್ಲಾಕ ಅನುಕೂಲ ಆಕತಿ. ಈಗ ಮೊದಲನೇದಾಗಿ ನಾನು ತಮ್ಮನ್ನ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಕಿಡ್ನಿ ಸ್ಟೋನಿಗೆ ಅಂತ ತಾವೇನೈತಿ ಆ, ಪಾರಂಪರಿಕ ಔಷಧಿಯನ್ನು ಕೊಡ್ತಾ ಇದ್ರಿ ವೈದ್ಯತೆ ಅಂತ ಒಳಗತಿ ಕೇಳಿದ್ದೆ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಏನೈತಿ ತಮ್ಮ ವಿಸ್ತಾರವಾಗಿ ಹೇಳಿದ್ರೆ ಅನುಕೂಲ ಆಗತ್ತೆ ಸರ್.
ಕಿಡ್ನಿ ಸ್ಟೋನು ಭಾಳಷ್ಟು ಜನರಿಗೆ ಕಾಡ್ತಾ ಇದೆ. ದೇಹದಲ್ಲಿ ಕ್ಯಾಲ್ಸಿಯಮು ಅಥವಾ ಲವಣಾಂಶಗಳಿಂದನೇ ಕಿಡ್ನಿ ಸ್ಟೋನ್ ಉತ್ಪತ್ತಿ ಆಗುತ್ತದೆ. ಅದಕ್ಕೆ ಬ್ಲಾಸ್ಟ್ ಮಾಡ್ತಾರೆ ಅಥವಾ ಆಪರೇಷನ್ ಮಾಡ್ತಾರೆ ಆಸ್ಪತ್ರೆಗಳಲ್ಲಿ. ನಮ್ಮಲ್ಲಿ ಬರೋರಿಗೆ ನಾವು ಗಿಡಮೂಲಿಕೆ ಚಿಕಿತ್ಸೆಯಿಂದ ಕಿಡ್ನಿ ಸ್ಟೋನ್ಗಳು ಮೆಲ್ಟ್ ಆಗಿ ಹೋಗುವಂಗೆ ಮಾಡ್ತೇವೆ. ಎಷ್ಟೋ ಜನ ಕಿಡ್ನಿ ಸ್ಟೋನ್ಗಳನ್ನು ಬಿದ್ದ ನಂತರ ಅವ್ನು ತೆಗೆದು ಪೇಪರ್ನಲ್ಲಿ ಕಟ್ಕೊಂಡ್ಬಂದು ನಮ್ಮಲ್ಲಿ ತೋರಿಸಿದ್ದಾರೆ. ಅವರ ದಾಖಲೆಯನ್ನು ನಮ್ಮ ರಿಜಿಸ್ಟರ್ನಲ್ಲಿ ಮೇಂಟೈನ್ ಮಾಡಿದ್ದೇವೆ.
ಸರ್, ಇನ್ನೊಂದ್ ಏನಂತಂದ್ರ ಕಿಡ್ನಿ ಸ್ಟೋನು ಎಷ್ಟು ಎಂ ಎಂ ವರೆಗೆ ಇದ್ರು ನೀವೇನೈತಿ ಅವನ್ನ ಕರಗಿಸೋಂಗ್ ವ್ಯವಸ್ಥೆ ಮಾಡ್ತೀರಿ ಒಂದು. ಆಮೇಲೆ ಸ್ತ್ರೀಯರಿಗಾದ್ರೆ ಎಷ್ಟು ಎಂ ಎಂ ಇದ್ದಿದ್ದನ್ನ ಏನೈತಿ ನೀವು ಅವು ಕರಗಿಸೋಂಗ್ ವ್ಯವಸ್ಥೆ ಮಾಡ್ತೀರಿ, ಬೀಳುವಂಗ್ ಮಾಡ್ತೀರಿ. ಆಮೇಲೆ ಪುರುಷರಿಗಾದ್ರೆ ಐತಿ ಎಷ್ಟು ಎಂ ಎಂ ವರೆಗೆ ನೀವು ತಮ್ಮ ನಿಮ್ಮ ತಲೆ ಬಂದ್ರೆ ಅದನ್ನ ಹೋಗುವಂಗ್ ಮಾಡ್ತೀರಿ ಸರ್?
ನಮ್ಮಲ್ಲಿ ಹದಿನಾಲ್ಕು ಎಮ್ ಎಮ್ ವರೆಗೆ ಸ್ಟೋನ್ಗಳು ಔಟಾಗಿ ಕಟ್ಕೊಂಬಂದು ತೋರಿಸೋದು ಉದಾಹರಣೆ ಇದೆ.
ಅದು ಸ್ತ್ರೀಯರಿಗೂ ಅದು ಪುರುಷರಿಗೂ?
ಆ, ಪುರುಷರಿಗೆ.
ಹ್ಞೂ ಸರ್, ಹ್ಞೂ ಸರ್.
ಅಂಥವು ಭಾಳಷ್ಟು ಉದಾಹರಣೆ ಇದ್ದಾವೆ. ಕೆಲವು ಮೆಲ್ಟ್ ಆಗಿ ಹೊರಗೆ ಹೋಗ್ತಾವ, ಕೆಲವು ಸಂಪೂರ್ಣ ಕರಗಿ ಸ್ವಲ್ಪ ಸೈಜ್ ಸಣ್ಣಾಗಿ ಮೂತ್ರ ಮುಖಾಂತರ ಹೊರಗೆ ಬಂದ ನಂತರ ಅದನ್ನು ಕಟ್ಕೊಂಡ್ಬಂದು ನಮ್ಗೆ ಪೇಷಂಟ್ಗಳು ತೋರಿಸ್ತಾ ಇದ್ದಾರೆ.
ಹ್ಞೂ. ಸರಿ ಸರಿ. ಆಮೇಲೆ ಇನ್ನ ಕಾಮಾಲೆ ರೋಗ ಬಗ್ಗೆ ತಾವು ಏನೈತಿ ಪಾರಂಪರಿಕ ವೈದ್ಯರೊಳಗೆ ಅಂತ ಅದಕ್ಕೂ ಔಷಧಿ ಕೊಡ್ತಾರೆ ಅಂತ ಹೇಳಿದ್ದೆ ಕೇಳಿದ್ದೆ ಸರ್.
ಹೌದು ರೀ, ಕೊಡ್ತಾರೆ.
ಅದಕ್ಕೋಸ್ಕರ ಕೊಡ್ತಾರೆ?
ಕಾಮಾಲೆ ಇಲ್ಲಿ ನಮ್ಮಲ್ಲಿ ಭಾಳಷ್ಟು ಜನ ಕಾಮಾಲೆಯಿಂದ ನರಳೋರು ಬರ್ತಿರ್ತಾರೆ. ಅವರಿಗೆ ಕೇವಲ ಒಂದು ತಿಂಗಳೊಳಗಾಗಿ ನಾವು ಗುಣಪಡಿಸ್ತೇವೆ. ಗಿಡಮೂಲಿಕೆ ಔಷಧದಿಂದ ಸಾಧ್ಯ. ನಾವು ಹೇಳಿದ ಪ್ರಕಾರ ಕೆಲವೊಂದು ಪಥ್ಯ ಮಾಡ್ಲಿಕ್ಕೆ ಹೇಳ್ತೇವೆ. ಎಕ್ಸಲೆಂಟ್ ಆಗಿ ಸ್ಟ್ಯಾಂಡರ್ಡ್ ಮೆಡಿಸಿನ್ ನಮ್ಮದು ಗಿಡಮೂಲಿಕೆ ಔಷಧ ನಾವೆಲ್ಲ ಬೇರೆ ಮತ್ತು ಹೆಚ್ಚು ವೆಚ್ಚ ಏನಿಲ್ಲ. ಇದಕ್ಕೆ ಕೇವಲ ಒಂದು ಸಾವಿರ ರೂಪಾಯಿ ಔಷ ಮಾತ್ರ ತೊಗೊಂತೀವಿ ಒಂದು ತಿಂಗಳ ಔಷಧಕ್ಕೆ.
ಹ್ಞೂ.
ಒಂದು ಎರಡು ತಿಂಗಳಲ್ಲಿ ಕಾಮಲಿ ಕ್ಲಿಯರ್ ಹೋಗಿದ್ದು ಉದಾಹರಣೆಗಳು ರೆಕಾರ್ಡ್ ಸಹ ಇವೆ.
ಅಂದ್ರ ಒಂದ್ ಎರಡು ತಿಂಗಳೊಳಗ ಕಾಮಾಲೆ ರೋಗ ಅಂತ ಸಂಪೂರ್ಣವಾಗಿ ಗುಣ ಆಗತ್ತೆ.
ಗುಣ ಆಗತ್ತೆ, ಗುಣ ಆಗತ್ತೆ, ಗುಣ ಆಗತ್ತೆ.
ಆಮೇಲೆ ಇನ್ನೊಂದು ಆಗ ಕಿಡ್ನಿ ಸ್ಟೋನ್ ಬಗ್ಗೆ ಕೇಳಿದ್ನಲ್ಲ, ಅದಕ್ಕೆ ಸರ್ ಖರ್ಚು ವೆಚ್ಚ ಎಷ್ಟು ಬರ್ತೈತಿ ಅವರು?
ಹ್ಞೂ ಆ ಕಿಡ್ನಿಗೆ ಸ್ಟೋನ್ಗೆ ಒಂದು ಗಿಡಮೂಲಿಕೆ ಔಷಧಗಳನ್ನು ಮಾಡ್ತೇವೆ ನಾವು.
ಹ್ಮ್.
ಒಂದು ತಿಂಗಳ ಔಷಧಿಗೆ ಒಂದು ಮೂರು ಸಾವಿರ ರೂಪಾಯಿ ತೊಗೊಂತೇವೆ, ಅದಕ್ಕಿಂತ ಹೆಚ್ಚಿಗೆ ಏನು ತೊಗೊಳ್ಳೋದಿಲ್ಲ.
ಹಾಂ.
ಅಥವಾ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ತೊಗೊಂಬರ್ತಾರೆ. ನಾವು ಮತ್ತೆ ಒಂದು ಹಳ್ಳ ಬಿದ್ದ ನಂತರ ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿ ತೋರಿಸ್ರಂತ ನಾವು ರಿಪೋರ್ಟ್ ಕಲೆಕ್ಟ್ ಮಾಡಿ ರಿಪೋರ್ಟ್ಗಳನ್ನ ಇಡ್ತಾ ಇದ್ದೇವೆ.
ಇದು ಕಿಡ್ನಿ ಸ್ಟೋನ್ ಎಷ್ಟು ದಿವಸಲ್ಲಿ ರಿಮೂವ್ ಆಗತ್ತೆ ಸರ್ ಅದು?
ಅದು ಸೈಜ್ ಮೇಲೆ ಒಂದು ಅಥವಾ ಎರಡು ತಿಂಗಳಲ್ಲಿ ನಮ್ಮಲ್ಲಿ ಕ್ಲಿಯರ್ ಆಗಿದೆ.
ಹ್ಮ್. ಆಮೇಲೆ ಇನ್ನೊಂದು ಏನಂತಂದ್ರ ಈ ಗರ್ಭ ದೋಷ ಅಂದ್ರೆ ಏನಂತ ಹೆಣ್ಮಕ್ಳಿಗೆ ಮಕ್ಕಳ ಹಾಕಿರಂಗಿಲ್ಲ, ಅದ್ರ ಬಗ್ಗೆ ಏನೈತಿ ತಾವು ಔಷಧಿ ಕೊಡ್ತಾರೆ ಅಂತ ಕೇಳಿದೆ. ಮತ್ತ ಅದಕ್ಕೆ ಏನೇನ ಔಷಧಿ ಏನಾರ ಕೊಡ್ತಾರ ಅಥವಾ ಯಾವ ರೀತಿ ಏನೈತಿ ನೀವು ಚಿಕಿತ್ಸೆಯನ್ನು ಕೊಡ್ತಾರೆ ಅನ್ನೋ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ನಮ್ಮಲ್ಲಿ ಆ, ಸಂತಾನ ಆಗದಿದ್ದರೆ ಪುರುಷರಲ್ಲಿ ದೋಷ ಇರ್ಬೋದು, ಸ್ತ್ರೀಯರಲ್ಲಿ ಇರ್ಬೋದು. ಮೊದಲು ನಾವೇನು ಮಾಡ್ತೇವೆ, ಪುರುಷರಿಗೆ ಸೆಮನ್ ಟೆಸ್ಟ್ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಅಡ್ವೈಸ್ ಮಾಡ್ತೇವೆ.
ಹ್ಮ್ ಹ್ಮ್.
ಸ್ತ್ರೀಯರಿಗೆ ಏನಿದೆ ಫೊಲಿಕಲ್ ಸ್ಟಡಿ ಸ್ಕ್ಯಾನ್ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಹೇಳ್ತೇವೆ.
ಹಾಂ
ಎರಡೂ ರಿಪೋರ್ಟ್ ನೋಡಿ ನಮ್ಮಲ್ಲಿ ದಾಖಲೆಗಳು ಇಟ್ಕೊಂಡ ನಂತರ ಟ್ರೀಟ್ಮೆಂಟ್ ಮಾಡ್ತೇವೆ.
ಹಾಂ ಸರ್.
ಭಾಳಷ್ಟು ಜನರಿಗೆ ಹೆಣ್ಮಕ್ಳಿಗೆ ಥೈರಾಯ್ಡ್ ಪ್ರಾಬ್ಲಮ್ನಿಂದ ಮಕ್ಕಳಾಗೋದಿಲ್ಲ, ಅಥವಾ ಏನೈತಿ ಓವರಿನಲ್ಲಿ ಗರ್ಭಕೋಶದಲ್ಲಿ ಸಿಸ್ಟ್ ಅಂತ ಗುಳ್ಳೆಗಳಾಗಿರ್ತಾವು ಅಥವಾ ಗಂಟುಗಳಾಗಿರ್ತಾವು.
ಹಾಂ ಹಾಂ
ಇವನ್ನೆಲ್ಲ ರಿಪೋರ್ಟ್ ನೋಡಿ ಅವು ಮೆಲ್ಟ್ ಆಗುವಂಥದ್ದು ಗಿಡಮೂಲಿಕೆ ಔಷಧ ಕೊಡ್ತೇವೆ. ಪುರುಷರಿಗೂ ಏನಿದೆ ಲೈಂಗಿಕ ಸಮಸ್ಯೆ, ವೀರ್ಯಾಣುಗಳು ಕೊರತೆ ಇರ್ತೈತಿ, ವೀರ್ಯಾಣುಗಳು ಮೊಟಿಲಿಟಿ ಡೌನ್ ಆಗಿರ್ತೈತಿ ಅಥವಾ ಅಜೋಸ್ಪೆರ್ಮಿಯಾ ಇರ್ತಾವೆ. ಇಂಥ ದೋಷಗಳನ್ನು ನಾವು ಕಂಡುಹಿಡಿದು ಅದಕ್ಕೆ ತಕ್ಕಂಗೆ ಪರಿಹಾರ ಮಾಡಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನರಿಗೆ ನಾವು ಸಂತಾನ ಪ್ರಾಪ್ತಿ ಆಗೋದರಲ್ಲಿ ಸಹಾಯ ಮಾಡಿದ್ದೇವೆ. ಈಗಲೂ ಅನೇಕ ಜನ ಬರ್ತಾ ಇದ್ದಾರೆ. ಆ, ಅದಕ್ಕೆ ಯಶಸ್ವಿ ಚಿಕಿತ್ಸೆ ಇದೆ ನಮ್ಮಲ್ಲಿ.
ಸರಿ ಸರ್. ಆಮೇಲೆ ಇನ್ನೊಂದು ಏನಂತಂದ್ರ ಈಗ ಗಂಡ್ ಮಕ್ಕಳಲ್ಲಿ ದೋಷ ಇದ್ರು ಅವರಿಗೆ ಕೊಡ್ತಾರೆ, ಹೆಣ್ಮಕ್ಳಲ್ಲಿ ದೋಷ ಇದ್ರು ಇಬ್ಬರಿಗೆ ಸಪ್ರೇಟ್ ಆಗಿ ಕೊಡ್ತಾರೆ.
ಹಾ, ಇಬ್ಬರಿಗೆ ಯಾರಿಗೆ ಏನು ದೋಷದ ಕಂಡುಹಿಡಿದು ಅದಕ್ಕೆ ತಕ್ಕಂಗೆ ಔಷಧಿಗಳನ್ನು ಕೊಡ್ತೇವೆ.
ಬರೋಬರ್ ಸರ್. ಅದು ಎಷ್ಟು ದಿವಸಗಳ ಬಗ್ಗೆ ಬ- ಹೋಗ್ಬೋದು ನಿಮ್ಮ ಇದು?
ನಮ್ಮದು ಸುಮಾರು ಮೂರಿಂದ ನಾಲ್ಕು ತಿಂಗಳ ಕೋರ್ಸ್ ಇದೆ.
ನಾಲ್ಕು ತಿಂಗಳ ಕೋರ್ಸಲ್ಲಿ ಸಕ್ಸಸ್ ಆಗಿದೆ.
ಸಕ್ಸಸ್ ಆಗುತ್ತೆ.
ಹಾ.
ಆಮೇಲೆ ಈ ಸಣ್ಣ ವಯಸ್ಸಿನೊಳಗ ಒಂದಿಷ್ಟು ಜನರಿಗೆ ಮೊದಲು ಕಣ್ಣು ಕಾಣ್ತಿರತ್ತೋ, ಆಮೇಲೆ ಏನೈತಿ ಕಣ್ಣುಗಳು ಹಾಕಾವು. ಆಮೇಲೆ ಏನಂತಂದ್ರೆ ಒಂದಿಷ್ಟು ಜನರಿಗೆ ಏನೈತಿ ಶುಗರ್ ಜಾಸ್ತಿ ಆಗೋದ್ರಿಂದ ಕಣ್ಣು ಏನೈತಿ ಕಾಣಿಸ್ತಾ ಇಲ್ಲ.
ಹೌದು.
ಇಂಥವ್ರಿಗೆ ಏನೈತಿ ನೀವು ಏನೈತಿ ಅದಕ್ಕೂ ಔಷಧಿ ಕೊಡ್ತೀರಿ ಅಂತ ಕೇಳಿದೆ. ಅದಕ್ಕೆ ಏನ ಔಷಧಿ ಕೊಡ್ತೀರಿ, ಆಮೇಲೆ ಏನೈತಿ ಅದ್ರದ್ದು ಫೀಸ್ ಏನ್ ತಗೋತೀರಿ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ.
ಅದಕ್ಕೂ ಸಹ ಸಕ್ಕರೆ ಕಾಯಿಲೆಗೂ ಸಹ ಏನಪ್ಪ ಅಂತಂದ್ರೆ ಶುಗರ್ ಪ್ರಾಬ್ಲಮ್ದಿಂದ ಭಾಳಷ್ಟು ದೃಷ್ಟಿದೋಷ ಆಗ್ತಾ ಇದೆ ಮತ್ತು ನರಗಳ ವೀಕ್ನೆಸ್ ಆಗೋದ್ರಿಂದ ಅದಕ್ಕೂ ಸಹ ನಮ್ಮ ಆಯುರ್ವೇದದಲ್ಲಿ ಸಾಕಷ್ಟು ಗಿಡಮೂಲಿಕೆ ಚಿಕಿತ್ಸೆ ಇದೆ. ಆ, ಭಾಳಷ್ಟು ಜನರಿಗೆ ನಾವು ಗುಣಪಡಿಸಿ ತೋರಿಸಿದ್ದೇವೆ. ಅದಕ್ಕೂ ಸಹ ನಾವು ಏನು ಜಾಸ್ತಿ ಫೀ ತೊಗೊಳ್ಳೋದಿಲ್ಲ. ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮಾತ್ರ ತೊಗೊತೀವಿ. ಅದರಲ್ಲಿ ನಮ್ಮದೇ ತಯಾರಿಸಿದ್ದ ಸಿದ್ಧ ಐ ಡ್ರಾಪ್ಸು ಮತ್ತು ಕ್ಯಾಪ್ಸಲ್ಲು ಮತ್ತು ಗಿಡಮೂಲಿಕೆಗಳ ಚೂರ್ಣವನ್ನು ಸಹ ನಾವು ಕೊಟ್ಟಿದ್ದೇವೆ. ಭಾಳಷ್ಟು ಜನರಿಗೆ ಗುಣ ಆಗಿದೆ. ಈಗ ನಮ್ಮ ಹತ್ರ ಬರ್ತಾ ಇದ್ದಾರೆ.
ಸರ್, ಈಗ ನೀವೇನಂದ್ರಿ ಒಂದ್ ಒಂದ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಅಂದ್ರಲ್ಲ, ಕೇವಲ ಒಂದ್ ತಿಂಗಳು ತೋರ್ಸಿದ್ರೆ ಗುಣ ಆಗತ್ತೋ ಅಥವಾ ಏನೈತಿ ಎಷ್ಟು ತಿಂಗಳು ತೋರಿಸ್ಬೇಕು ಅದನ್ನ?
ಅವರವರ ವಯಸ್ಸಿಗೆ ಅನುಗುಣವಾಗಿ ಮೂರಿಂದ ನಾಲ್ಕು ತಿಂಗಳ ಕೋರ್ಸ್ ಇರುತ್ತೆ. ಅದರ ಪ್ರಕಾರ ಕೋರ್ಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ.
ಹ್ಮ್. ಬೇಕಾದಂತ ಶುಗರ್ ಇದ್ರೂನು ಅವ್ರಿಗೆ ಏನೈತಿ ಕಣ್ಣಿನ ಹೊಳಂತಿ ವಾಪಸ್ ಇಂದ ಕಣ್ ಕಾಣುವಂಗ ಮಾಡ್ತಾರೆ.
ಶುಗರ್ ಇದ್ದವರಿಗೆ ಶುಗರ್ ಆಗೋ ಗುಣ ಆಗುವಂಥ ಔಷಧ ಕೊಡ್ತೇವೆ ಮತ್ತು ದೃಷ್ಟಿ ವರ್ಧನೆ ಆಗುವಂಥದ್ದು ಕೊಡ್ತೇವೆ. ಒಟ್ಟಾರೆ ಅವರು ನಮ್ಮಲ್ಲಿ ಬಂದವರಿಗೆ ಸಂಪೂರ್ಣ ಗುಣ ಆಗುವ ರೀತಿಯ ಯಶಸ್ಸಿನಲ್ಲಿ ನಾವು ಪ್ರಯತ್ನ ಮಾಡಿ ಗುಣಪಡಿಸ್ತೇವೆ.
ಆಮೇಲೆ ಏನಾಗಿದೆ ಅಂದ್ರೆ ಸರ್, ಇತ್ತೀಚೆಗೆ ಪ್ರತಿಯೊಬ್ಬರಿಗೂ ಅಂದ್ರೆ ಸಣ್ಣ ವಯಸ್ಸಿನ ಹಿಡ್ಕೊಂಡು ಆ, ಹೆಚ್ಚು ವಯಸ್ಸಾದವ್ರಿಗೆ ಈ ಕೀಲು ನೋವಿನ ಸಮಸ್ಯೆಗಳು ಬಹಳ ಕಾಡ್ತಾವೆ. ಹಿಂಗಾಗಿ ಎಲ್ಲೇ ಹೋದ್ರು ಏನೈತಿ ಅವು ಅವು ಕಡಿಮೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕೇಳಿದೆವು. ಅದಕ್ಕ ಈಗ ನಿಮ್ಮಲ್ಲಿ ಏನೈತಿ ವೈದ್ಯ ಪದ್ಧತಿ ಒಳಗ ಏನಾದ್ರು ಏನೈತಿ ಅದಕ್ಕೆ ಚಿಕಿತ್ಸೆ ಇದ್ರ?
ನಮ್ಮಲ್ಲಿ ನಾಟಿ ವೈದ್ಯಕೀಯ ಪದ್ಧತಿಯಲ್ಲಿ ಒಳ್ಳೊಳ್ಳೆ ಔಷಧಗಳಿವೆ. ಏನು ಹೆದರುವ ಅವಶ್ಯ ಇಲ್ಲ. ಯೂರಿಕ್ ಆಸಿಡ್ ಜಾಸ್ತಿ ಆಗಿರುತ್ತೆ ಅಥವಾ ಸೈನೋವಿಯಲ್ ಫ್ಲೂಯಿಡು ಪ್ರಾಬ್ಲಮ್ ಆಗಿ ಡ್ರೈ ಆಗಿರುತ್ತೆ, ಕೀಲುಗಳು ಸೌಂಡ್ ಬರ್ತಿರ್ತಾವೆ. ಇದಕ್ಕೆಲ್ಲ ನಮ್ಮಲ್ಲಿ ಆಯುರ್ವೇದ ಚಿಕಿತ್ಸೆ ಒಳ್ಳೇದಿದೆ. ಅದಕ್ಕೂ ಸಹ ಮೂರಿಂದ ನಾಲ್ಕು ತಿಂಗಳ ಕೋರ್ಸು. ಅದಕ್ಕೆ ಅವ್ರವ್ರ ವಯಸ್ಸಿಗೆ ಅನುಗುಣವಾಗಿ ಎರಡರಿಂದ ಮೂರು ಸಾವಿರ ರೂಪಾಯಿ ಔಷಧಕ್ಕೆ ತಗಲ್ತದ. ಅದಕ್ಕಿಂತ ಹೆಚ್ಚಿಗೆ ನಾವು ತೊಗೊಳ್ಳೋದಿಲ್ಲ.
ಆಮೇಲೆ ನಿಮ್ಮಲ್ಲಿ ಕ್ಯಾನ್ಸರಿಗೆ ಸಹಿತ ಏನೈತಿ ನೀವು ಚಿಕಿತ್ಸೆಯನ್ನು ಕೊಡ್ತೀರ ಅಂತ ಕೇಳಿದ್ದೆ ಸರ್, ಅದನ್ನು ಕೊಡ್ತಾರ?
ಹೌದ್ರಿ, ನಮಗೆ ಎಲ್ಲ ಥರದ ಕ್ಯಾನ್ಸರ್ ಚಿಕಿತ್ಸೆ ನಮ್ಮಲ್ಲಿ ಲಭ್ಯವಿದೆ ಮತ್ತು ಹೆಚ್ಚು ದುಬಾರಿ ಇರೋದಿಲ್ಲ. ಆಯಾ ಸ್ಟೇಜಿಗೆ ಅನುಗುಣವಾಗಿ ನಾಲ್ಕರಿಂದ ಐದು ಸಾವಿರ ಫೀ ಆಗತ್ತೆ. ಸುಮಾರು ಆರರಿಂದ ಎಂಟು ತಿಂಗಳ ಕೋರ್ಸ್. ಅವ್ರವ್ರ ಸ್ಟೇಜ್ ಮೇಲೆ ಅವಧಿ ಹೆಚ್ಚು ಕಡಿಮೆ ಆಗ್ತದೆ. ಒಟ್ಟಾರೆ ಏನು ಗು- ಭಾಳಷ್ಟು ಪೇಷಂಟ್ಗಳನ್ನ ನಾವು ಗುಣಪಡಿಸಿದ್ದೇವೆ. ಅದರ ದಾಖಲೆಗಳು ಸಹ ನಮ್ಮಲ್ಲಿದೆ. ಕ್ಯಾನ್ಸರ್ಗೆ ಯಾರು ಜನರು ಭಯ ಪಡಬಾರದು. ಅದು ಏನೈತಿ ಬಾಡಿ ಸೆಲ್ಸಲ್ಲಿ ಡ್ಯಾಮೇಜ್ ಆಗಿ ಡೆವಲಪ್ ಆಗಿರ್ತದೆ. ಆ- ಅದರಿಂದ ಭಯ ಪಡಬಾರ್ದು ಯಾರು. ಧೈರ್ಯವಾಗಿ ಇದ್ಕೊಂಡು ಬಂದು ಆ, ನಮ್ಮಲ್ಲಿ ಬಂದು ಚಿಕಿತ್ಸೆ ಪಡೆದುಕೊಳ್ಬಹುದು.
ಸರ್, ಯಾವ್ಯಾವ ಹಂತದಲ್ಲಿ ನೀವು ಕ್ಯಾನ್ಸರ್ ಇದ್ದಾಗ ಚಿಕಿತ್ಸೆ ಕೊಡ್ತೀರಿ? ಅಂದ್ರೆ ಮೂರನೇ ಹಂತನಾಗ ಇದ್ರು ಕೊಡ್ತಾರ ಅಥವಾ ಏನೈತಿ ನಾಲ್ಕನೇ ಹಂತ ಅಂದ್ರಲ್ಲ, ಅದನ್ನ ಕೊನೆ ಹಂತ ಅಂತಲ್ಲ, ಕೊನೆ ಹಂತನಾಗ ಇದ್ರು ಕೊಡ್ತಾರೆ, ಯಾವ ರೀತಿ ಅದನ್ನ ಸ್ವಲ್ಪ ವಿವರಿಸಿ ಅಂತ.
ಸ್ಟೇಜ್ ಹೇಳೋದಕ್ಕಿಂತ ಮುಂಚೆ ಆ ರೋಗಿಗಳಿಗೆ ಆಹಾರ ಹೋಗ್ತಾ ಇರಬೇಕು.
ಅವರು ಪೂರ್ತಿ ಆಹಾರ ಬಂದಾದ ನಂತರ ನಾವು ಔಷಧವನ್ನು ಕೊಡೋದಿಲ್ಲ ಯಾರಿಗೂ.
ಹ್ಮ್.
ಯಾರಿಗೆ ಆಹಾರ ಸೇವಿಸ್ತಾ ಚಲನವಲನ ಸರಿಯಾಗಿದ್ದು ಕಂಡೀಷನ್ ಓಕೆ ಇದ್ರೆ ಮಾತ್ರ ನಾವು ಅವರಿಗೆ ಗುಣ ಆಗುವ ರೀತಿ ಇದ್ರೆ ಮಾತ್ರ ಕೊಡ್ತೀವಿ, ಇಲ್ಲದಿದ್ದರೆ ನಾವು ಟ್ರೀಟ್ಮೆಂಟ್ ಕೊಡೋದಿಲ್ಲ.
ಇನ್ನು ಸರ್, ಕೊನೆಯದಾಗಿ ನಿಮ್ಮನ್ನ ಏನ್ ಕೇಳ್ತಾ ಇದೀನಿ ಅಂದ್ರ, ನಿಮ್ಮ ಆಯುರ್ವೇದಿಕ್ ಪಾರಂಪರಿಕ ಆಯುರ್ವೇದಿಕ್ ಯಾವ ಏನು ನಮ್ಗ ಇದನ್ನ ಹೇಳ್ತಾರಲ್ಲ, ಔಷಧಿಗಳ ಬಗ್ಗೆ ಹೇಳ್ತಾರಲ್ಲ, ಇವನ್ನ ಉಪಯೋಗ ಮಾಡೋದ್ರಿಂದ ಯಾವ್ದಾರ ಅಡ್ಡ ಪರಿಣಾಮಗಳು ಏನಾರ ಆಕ್ಕಾವ ಅಂತ ತಮ್ಮಲ್ಲಿ?
ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ, ಧೈರ್ಯವಾಗಿ ತೆಗೆದುಕೊಳ್ಳಬಹುದು. ಆದರೆ ನಾವು ಹೇಳಿದ ಪ್ರಕಾರ ಡೋಸುಗಳನ್ನು ತೊಗೋಬೇಕು. ಬೇಗ ಗುಣ ಆಗ್ತೇವೆ ಅಂತೇಳಿ ನಾವು ಹೇಳಿದ್ಕಿಂತ ಡಬಲ್ ಡೋಸ್ ತೊಗೊಂಡ್ರೆ ಭೇದಿ ಆಗೋದು, ಇನ್ನಿತರ ಸಮಸ್ಯೆ ಆಗುವ ಸಂಭವ ಇರ್ತದೆ. ಅದಕ್ಕೆ ಕಾಳಜಿಪೂರ್ವಕ ಪೇಷಂಟ್ನವರು ನಾವು ಹೇಳಿದ ಪ್ರಕಾರ ಫಾಲೋಅಪ್ ಮಾಡಬೇಕು, ಡೋಸುಗಳನ್ನ ಹೇಳಿದ ಪ್ರಕಾರ ತೊಗೊಳ್ಬೇಕು. ಖಂಡಿತ ಅವರಿಗೆ ಯಾವುದೇ ದುಷ್ಪರಿಣಾಮ ಆಗೋದಿಲ್ಲ.
ಆಮೇಲೆ ಇನ್ನೊಂದ್ ಏನಂತಂದ್ರ, ಈಗ ಯಾವುದೇ ಕಾಯಿಲೆ ಇರ್ಲಿ, ಅವಕ್ಕೆ ಪಥ್ಯ ಅಂತದ್ ಏನಾದ್ರು ಇರ್ತೈತಾ ಹೆಂಗ ಅಂತ?
ಹೌದು, ಇರ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಕಾಯಿಲೆಗೆ ಒಂದೊಂದು ರೀತಿ ಪಥ್ಯ ಇರ್ತದೆ. ಫಾರ್ ಎಕ್ಸಾಂಪಲ್, ಶುಗರ್ನವರು ಸಿಹಿ ಪದಾರ್ಥಗಳನ್ನ ಬಿಡಬೇಕು, ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ಅವರು ಪೌಷ್ಟಿಕ ಆಹಾರಗಳನ್ನು ಉಪಯೋಗ ಮಾಡಬೇಕು.
ಹ್ಮ್.
ಬಿ ಪಿ ಇದ್ದವರು ಉಪ್ಪು ಆಹಾರದಲ್ಲಿ ಭಾಳ ಮಿತವಾಗಿ ಬಳಸಬೇಕು.
ಹ್ಮ್.
ತಿರುಗಿ ಏನಾದ ಉಪ್ಪಿನಕಾಯಿ ಇನ್ನಿತರೆ ಸಿಟ್ರಿಕ್ ಆಸಿಡ್ ಇರುವಂಥ ಪದಾರ್ಥಗಳನ್ನ ಹೆಚ್ಚಿಗೆ ಸೇವನೆ ಮಾಡಬಾರ್ದು. ಈ ರೀತಿ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ರೀತಿಯ ಪಥ್ಯ ಬೇರೆ ಬೇರೆ ಆಗಿ ಇರ್ತದೆ. ಆ ಕಾಯಿಲೆಗೆ ತಕ್ಕಂಗೆ ಅವರಿಗೆ ನಾವು ತಿಳಿಸಿ ಹೇಳಿ ಔಷಧಗಳನ್ನು ಕೊಟ್ಟು ಕಳಿಸುತ್ತೇವೆ.
ಆಮೇಲೆ ಇನ್ನೊಂದ್ ಏನಂದ್ರೆ ಸರ್, ಈಗ ನಾನು ಸಾಮಾನ್ಯವಾಗಿ ಒಂದಿಷ್ಟು ಜನರ ಬಾಯಲ್ಲಿ ಕೇಳಿದ್ದೇನಂದ್ರ, ಶುಗರ್ ಇದ್ದವರು ಅಕ್ಕಿ ಅನ್ನ ಅಂದ್ರೆ ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅದು ಅದರ ಬದಲಾಗಿ ನಾವು ನವಣೆ ಅನ್ನ ಅಥವಾ ಸಿರಿಧಾನ್ಯಗಳದು ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
ಮತ್ತು ಬರೀ ಒಂದೇ ರೀತಿಯ ರೈಸನ್ನು ಉಪಯೋಗ ಮಾಡಬಾರ್ದು.
ಹ್ಮ್
ಒಂದೆರಡು ದಿನ ಚಪಾತಿ, ಎರಡು ದಿನ ರೊಟ್ಟಿ, ಒಂದೆರಡು ದಿನ ರಾಗಿ ಮುದ್ದೆ, ಈ ರೀತಿ ನ್ಯೂಟ್ರಿಷನಲ್ ಫುಡ್ಡನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು. ಶುಗರ್ ಕಂಟೆಂಟ್ಸ್ ಅಂದರೆ ಸಿಹಿ ಪದಾರ್ಥಗಳನ್ನು ಸಂಪೂರ್ಣ ತ್ಯಾಜ್ಯ ಮಾಡಬೇಕು. ಹಣ್ಣು ಹಂಪಲುಗಳಲ್ಲಿ ಸಹ ಸಿಹಿ ಪದಾರ್ಥ ಇದ್ದಂಥವು ಪಪಾಯಿ, ಕೆಲವೊಂದು ಚಿಕ್ಕು ಇನ್ನಿತರ ಹೆಚ್ಚು ಶುಗರ್ ಇದ್ದ ಕಂಟೆಂಟ್ಸನ್ನು ಮಿತವಾಗಿ ಬಳಸಬೇಕು. ಬಟ್ ಬಳಸದೇ ಇದ್ದರೆ ಭಾಳ ಒಳ್ಳೆಯದು, ಬೇಗ ಗುಣ ಆಗ್ತದೆ.
ಆಮೇಲೆ ನಾ ಕೊನೆಯದಾಗಿ ಸರ್ ತಮ್ಮಲ್ಲಿ ಏನ್ ಕೇಳ್ಕೊತೇನೆ ಅಂದ್ರೆ, ಇನ್ಕೊರಿಗಿಂತಿ ವೀಕ್ಷಕರೇ ನೋಡ್ತಿದಾರಲ್ಲ, ಅವ್ರಿಗೇನೈತಿ ಆ ನಿಮ್ಗ ಒಂದು ಅವ್ರ ಅವ್ರು ನಿಮ್ ಜೊತೆ ಮಾತಾಡ್ಬೇಕಂತಂದ್ರ ಅವ್ರಿಗೂ ನೀವೇನ್ ಮೊಬೈಲ್ ನಂಬರ್ ಕೊಡಾಕ ಹೇಳ್ತೀನಿ ಕೊಡ್ತಾರ?
ಹೌದು ಹೌದು ಹೇಳ್ತೇವೆ ರೀ.
ಹಾ, ಸ್ವಲ್ಪ ನಿಧಾನ ಸ್ವಲ್ಪ ನಿಧಾನ ನಿಧಾನವಾಗಿ ಹೇಳ್ಬಿಡಿ ಸರ್, ಅಂದ್ರೆ ಇಂಥವ್ರು ಯಾರಿದ್ದಾರೆ ಬರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ನಮ್ಮ ನಂಬರ ನೋಟ್ ಮಾಡ್ಕೊಳ್ರಿ. Okay okay.
ಹೇಳಿ sir.
Nine nine double four double eight one six double nine three.
Nine double four double eight one six double nine three.
ನಾಟಿ ವೈದ್ಯ ಹನುಮಂತ ಮುರ್ನಾಳ, ಹೆಗ್ಗೂರಾಶಿ.
Sir, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಕಾಲ್ ಮಾಡ್ಬೋದು ನಿಮ್ಗೆ?
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ, ಆ ನಂತರ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆ.
ಯಾವಾಗ ಕಾಲ್ ಮಾಡಿದ್ರು ಏನೈತಿ ಅವ್ರಿಗೆ ನೀವು ಸರಿಯಾಗಿ ಸಜೆಷನ್ ಕೊಡೋದು.
ಸಜೆಷನ್ ಕೊಡ್ತಾರೆ. ಪ್ರತಿಯೊಂದು ಪೇಷಂಟ್ ಬರುವಾಗ ತಮ್ಮ ಪೂರ್ವವಾಗಿ ಮುಂಚಿತವಾಗಿ ಚೆಕಪ್ ಮಾಡಿಸಿದ ರಿಪೋರ್ಟ್ಗಳಿದ್ದರೆ ಕಂಪಲ್ಸರಿ ತಂದು ತೋರಿಸೋದು ಭಾಳ ಒಳ್ಳೆಯದು.
ಆಯ್ತು ಸರ್, ಇಷ್ಟೊತ್ತವರೆಗೆ ಅಂತ ನಮ್ಮ ಕುಂತ ನಮ್ಗೊಂದು ಸಮಯವನ್ನು ಕೊಟ್ಟು ತಮ್ಮ ವೈದ್ಯಕೀಯ ಪದ್ಧತಿಗಳು ಯಾವ್ಯಾವ್ದಕ್ಕೆ ಚಿಕಿತ್ಸೆ ಕೊಡ್ತಾರಂತ ಹೇಳಿದ್ದಕ್ಕೆ ನಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.